Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಕೌಶಿಕಗೆ ಇವತ್ತು ಹಬ್ಬ ಇರೋದ್ರಿಂದ ತುಂಬಾ ಜ್ವರ ಬಂದುಬಿಡ್ತು ಸಡನ್ನಾಗಿ. ಮತ್ತೆ ಹಾಸ್ಪಿಟ್ಲಿಗೆ ಹೋದ್ವಿ. ನೋಡಿ, ಇಲ್ಲಿ ಬಸ್ನಲ್ಲಿ ಮಲಗಿಬಿಟ್ಟಿದ್ದ. ನನಗಂತೂ ಕೈ ಕಾಲೇ ಆಡಲೇ ಇಲ್ಲ. ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗಿ ಬಂದೆ. ಬಂದು ಒಂದು ಸ್ವಲ್ಪ ನನಗೂ ಹುಷಾರಿಲ್ಲ ಅಂತ ಮಲಗಿದ್ದೀನಿ. ಕೈಯಲ್ಲಿ ಚೂಜಿ ಬಿಟ್ಟಿದ್ದಾರೆ, ಅದನ್ನು ತೆಗೆದು ಬಿಟ್ಟಿದ್ದಾನೆ ನಮ್ಮ ಕೌಶಿಕ. ಫುಲ್ ಶಾಕ್ ಆಗಿಬಿಡ್ತು, ಏನು ಮಾಡಬೇಕಂತಲೇ ಗೊತ್ತಾಗಲಿಲ್ಲ. ತುಂಬಾ ಬ್ಲಡ್ ಬರ್ತಾಯಿತ್ತು. ಆಮೇಲೆ ನಾನೇ ಎಲ್ಲ ಕ್ಲೀನ್ ಮಾಡಿ ಹತ್ತಿ ಅದೆಲ್ಲ ಇಟ್ಟೆ. ಆಮೇಲೆ ಸ್ವಲ್ಪ ಬ್ಲಡ್ ನಿಂತಿತು. ನೋಡಿ, ಆ ಸೂಜಿ ತಕ್ಕೊಂಡ್ಬಿಟ್ಟಿದ್ದಾನೆ ತಾನೇ. ಏನು ಮಾಡಬೇಕಂತಲೇ ಗೊತ್ತಾಗಲಿಲ್ಲ ನನಗೆ. ಆಮೇಲೆ ನನಗೂ ಹುಷಾರು ತಪ್ಪಿಬಿಟ್ಟಿದೆ, ನನಗೂ ಆರಾಮಿಲ್ಲ ಇವಾಗ. ಅದರಲ್ಲೇ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜೋರಾಗಿ ಮಾತಾಡೋಕ್ಕಾಗಲಿಲ್ಲ ಅಂದರೆ ಕ್ಷಮೆ ಇರಲಿ, ನನಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಜ್ವರ ಬಂದಿದೆ. ಹಾಗಾಗಿ ಆಮೇಲೆ ನಾವೆಲ್ಲ ಹಾಸ್ಪಿಟ್ಲಿಗೆ ಅದಕ್ಕೆ ಹೋಗಿ ಬಂದಮೇಲೆ ನಮ್ಮಮ್ಮ ಬಂದರು. ಉಂಡೆ, ಚಪಾತಿ ಮತ್ತು ಪಲ್ಯ, ಹಣ್ಣು ಎಲ್ಲ ತೊಗೊಂಬಂದರು. ನಮ್ಮ ಚಿನ್ನಿಗೆ ಅಂಗಿ ತೊಗೊಂಬಂದರು. ಪಂಚಮಿ ಕಡೆ ನಮ್ಮ ಹಳ್ಳಿ ಕಡೆ ಎಲ್ಲರೂ ಮೊಮ್ಮಕ್ಕಳಿಗೆ ಅಂಗಿ ಅದೆಲ್ಲ ತೊಗೊಂಡು ಬರ್ತಾರೆ. ಹಾಗೆಯೇ ನಮ್ಮ ಅಮ್ಮನೂ ನೋಡಿ ಮೆಣ್ಸಿನ್ಕಾಯಿ ಕರ್ಕೊಂಡು ಕಡಲೆಕಾಳು, ಎಲ್ಲಿ ಮಡ್ಕೆ ಕಾಳು, ಅನ್ನ ಎಲ್ಲ ಮಾಡ್ಕೊಂಡು ಬಂದಿದ್ದರು ಅವರು. ಮಾಡ್ಕೊಂಡು ಬಂದಮೇಲೆ ನೋಡಿ, ನಾನು ಅದರಲ್ಲೇ ಸ್ವಲ್ಪ ಎದ್ದು, ಇವತ್ತು ಹಾಲು ಇರೋದ್ರಿಂದ ಸ್ವಲ್ಪ ಎದ್ದು ಹೋಗಿ ಗುಡಿಗೆ ಹೋಗಿ ಬಂದ್ವಿ. ಹಾಲು ಒಯ್ಕೊಂಡು ಮಲಗಬಾರ್ದು ಏಳಮ್ಮ ಅಂತ ಹೇಳ್ತಾ ಇದ್ದ ನಮ್ಮ ಅಜ್ಜ. ಹಾಗಾಗಿ ಎದ್ದು ಅದರಲ್ಲೇ ಎಲ್ಲ ಒಂದು ಸ್ವಲ್ಪ ಮಾಡಿಕೊಂಡೆ. ಇವಾಗ ಮಾತಾಡೋಕ್ಕೂ ಆಗ್ತಾಯಿಲ್ಲ ನನಗೆ, ಅಷ್ಟೊಂದು ಜ್ವರ ಬಂದಿದೆ. ಹಾಗಾಗಿ ವಿಡಿಯೋ ನಿನ್ನೆ ಹಾಕ್ತೀನಿ ಅಂತ ಹೇಳಿದ್ದೀನಲ್ವ, ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮ ಅಜ್ಜಿ ನಮ್ಮಮ್ಮ ಪಲ್ಯ ತೊಗೊಂಬರ್ತಾರ ಇಲ್ಲ ಅಂತ ನಾನು ಎಡಿಗೆ ಸ್ವಲ್ಪ ಮಾಡ್ತಾಯಿದ್ದೆ. ಹಾಗೆ ಸ್ವಲ್ಪ ಎಡಿಗೆಲ್ಲ ಮಾಡಿಕೊಂಡು ನೋಡಿ, ಇದು ನಮ್ಮ ಮನೆ ಹತ್ರನೇ ಇದೆ ಯಲ್ಲಮ್ಮ ದೇವ್ರಂತ. ನೋಡಿ, ತುಂಬಾ ದೊಡ್ಡ ಹುತ್ತಿದೆ ಇಲ್ಲಿ. ಅದು ಬೆಳೀತಾ ಇತ್ತು, ಇನ್ನೂ ಬೆಳಿಬಾರ್ದು ಅಂತ ಮೇಲೆ ತಗಡು ಹಾಕಿದ್ದಾರೆ. ಅಷ್ಟಿಗೆ ನಿಂತುಬಿಟ್ಟಿದೆ ಇದು ಫ್ರೆಂಡ್ಸ್. ಇಲ್ಲೇನೋ ಬೇಡ್ಕೊಂಡ್ರು ನಿಜ ಆಗುತ್ತೆ. ನೋಡಿ, ಎಷ್ಟು ದೊಡ್ಡದಿದೆ ಹುತ್ತು. ಎಲ್ಲ ಹರಕೆ ಕಟ್ಕೊಂಡವರೆಲ್ಲ ಅಲ್ಲಿ ಕಟ್ಕೊತಾರೆ. ಆಮೇಲೆ ನಾವು ಹೋಗಿ ಹಾಲು ಇದೆಲ್ಲ ಒಯ್ದು, ನಮ್ಮ ಕೌಶಿಕ ಸ್ವಲ್ಪ ಹುಷಾರಾಗಿ ಆಟ ಆಡ್ತಾ ಇದ್ದ. ನಮ್ಮ ಅತ್ತೆ ಅವರೆಲ್ಲರೂ ಹೊಯ್ತಾ ಇದ್ದರು. ಅವರು ಅದೆಲ್ಲ ಹೊಯ್ಕೊಂಡು ಮನೆಗೆ ಬಂದು ಸ್ವಲ್ಪ ಅವನು ಹುಷಾರಾದ ಕೌಶಿಕ. ನನಗೆ ಬಂದಿದೆ. ಆಮೇಲೆ ನಮ್ಮಮ್ಮ ಎಲ್ಲರೂ ಮಲಗಿಬಿಟ್ಟಿದ್ದೀವಿ ನಾವು, ಏನು ಮಾಡಬೇಕಂತಲೇ ಗೊತ್ತಾಗಲಿಲ್ಲ. ನಮ್ಮಮ್ಮನೇ ಉಂಡೆ ಅದು ಎಲ್ಲ ಕಟ್ಕೊಂಬಂದಿದ್ದಾರೆ. ನಮ್ಮ ಚಿನ್ನಿಗೆ ಅಂಗಿ ಹಾಕಿ ಹಾಲು ಒಯ್ಯೋಕ್ಕೆ ಕರ್ಕೊಂಡು ಬಂದಿದ್ವಿ. ನೋಡಿ, ನನ್ನ ಮಗಳು ಯಾವ ಥರ ಅಂಗಿ ಹಾಕ್ಕೊಂಡು, ಇದೇ ಫಸ್ಟ್ ಟೈಮ್ ಅವಳು ಹಾಲು ಒಯ್ತಾ ಇರೋದು. ನಮ್ಮ ಚಿನ್ನಿಗೆ ಬಳೆ ಅದು ಎಲ್ಲ ತೊಗೊಂಬಂದಿದ್ದಾರೆ ನಮ್ಮಮ್ಮ. ಅವ್ನ ಬಳೆ ಅದು ಎಲ್ಲ ನೋಡಿ ನೋಡಿ ಆಡ್ತಾ ಇದ್ಲು ಅವಳು. ಏನಪ್ಪ ಇದು ಕೈಯಲ್ಲಿ ಹಾಕಿದ್ದಾರೆ ಅಂತ ನಮ್ಮಮ್ಮನೂ ಆಮೇಲೆ ಹೊಯ್ದರು. ನೋಡಿ, ಈ ವಿಡಿಯೋ ಹೆಂಗಿದೆ ಅಂತ ಕಮೆಂಟ್ ಮಾಡಿ.
ಎಲ್ಲರೂ ತುಂಬ ಜನ. ನಮ್ಮ ಕೌಶಿಕ್ ಅಂತೂ ತುಂಬಾ ಓಡಾಡಾಗ್ಬಿಟ್ಟಿದ್ದಾನೆ ಇವಾಗ. ಆ ಚೂಜಿ ಯಾವ ಥರ ತಕ್ಕೊಂಡು ಅಂತಲೇ ಗೊತ್ತಾಗಲಿಲ್ಲ ನನಗೆ. ನನಗೂ ಹುಷಾರಿಲ್ಲ ಅಂತ ಟ್ಯಾಬ್ಲೆಟ್ ತೊಗೊಂಡು ಮಲಗಿಬಿಟ್ಟಿದ್ದೀನಿ, ಪೂರ ನಿದ್ದೆಗೆ ಹೋಗ್ಬಿಟ್ಟಿದ್ದೀನಿ. ನಮ್ಮ ಅಮ್ಮನೂ ಕರ್ಕೊಂಡಾರೆ ಅಂತ ಬಿಟ್ಬಿಟ್ಟಿದ್ದೀನಿ ನಾನು. ನಮ್ಮಮ್ಮನೂ ಅಡುಗೆ ಮಾಡ್ತಾಯಿದ್ದಾರೆ, ಯಾರೂ ನೋಡೇ ಇಲ್ಲ. ಅವನೇ ರೂಮಲ್ಲಿ ಹೋಗಿ ಉಜ್ಕೊಂಡ್ಬಿಟ್ಟಿದ್ದಾನೆ ಅದನ್ನೇ. ಹಾಗಾಗಿ ಬ್ಲಡ್ ಅಂತೂ ತುಂಬಾ ಬಂತು. ನಾನಂತೂ ಅತ್ತೇ ಬಿಟ್ಟೆ, ಏನಾಯ್ತಪ್ಪ ಇವಾಗ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀವಿ ಮತ್ತು ಹಾಗೆ ಮಾಡ್ಕೊಂಡಲ್ಲ ಇವನು ಅಂತ. ಆಮೇಲೆ ಎಲ್ಲ ದೇವರಿಗೆ ಹೋಗಿ ಬೇಡ್ಕೊಂಡು ಬಂದ್ವಿ. ಹಾಲು ಒಯ್ದು ವರ್ಷಕ್ಕೊಂದಿನದಲ್ಲಿ ಬಿಡೋ ಹಾಗಿಲ್ಲವಲ್ಲ ಫ್ರೆಂಡ್ಸ್, ಹಾಗಾಗಿ ನನಗೆ ಹುಷಾರಿಲ್ಲ ಅಂದರೂ ಹೋಗಿ ಹಾಲು ಅದೆಲ್ಲ ಹೊಯ್ಕೊಂಡು ಬಂದ್ವಿ ನಾವು. ಬಂದಾದಮೇಲೆ ನೋಡಿ ಆ ಹುತ್ತು ಎಷ್ಟು ದೊಡ್ಡದಿದೆ. ನಮ್ಮ ಕೌಶಿಕ್ ಸ್ವಲ್ಪ ಆಟ ಆಡ್ತಾ ಇದ್ದ ನೋಡಿ ಅಲ್ಲಿ, ನಾನು ಸಹ ಮಾಡ್ತೇನೆ ಅಂತ ಅವನು ಸ್ವಲ್ಪ ಆಟ ಆಡ್ತಾ ಇದ್ದ ನೋಡಿ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದ ನೋಡಿ. ಇಲ್ಲಿ ಒಂದು ಹನುಮಪ್ಪ ಇದೆ ನೋಡಿ. ಇಲ್ಲೆಲ್ಲ ಇವತ್ತು ಹಾಲು ಒಯ್ದಿದ್ದಾರೆ ತುಂಬ ಜನ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ನನಗಿನ್ನೂ ಮಾತಾಡೋಕ್ಕಾಗ್ತಿಲ್ಲ, ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಎಲ್ರಿಗೂ ಬಾಯ್.